ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಈಗ ಟೈಮ್ ಬಂದ್ಬಿಟ್ಟು ಮಾರ್ನಿಂಗ್ 7 o'clock ಆಗಿದೆ. ಸೊ ಸ್ವಲ್ಪ ಬೇಸಲ್ ಡೋಸ್ ಎಲ್ಲ ಕೊಟ್ಟು ರೆಡಿ ಮಾಡಿದ್ದೀನಿ ತೋಟನ. ಸೊ ಮತ್ತು ಇದು ಫಂಗಿಸೈಡ್ಸ್ ಎಲ್ಲ ಇನ್ನೇನು COC, ಬ್ಲೈಟೆಕ್ಸು ಇಲ್ಲ ಅಂದರೆ ಇದು ಹೋಗ್ತಾಯಿದ್ದೀನಿ, ಸುಣ್ಣ ಮೇಲ್ತಿತ್ತಿ ಅಂದರೆ ಬೋರ್ಡ ಅವೆರಡೇ ಮಾಡ್ತಿರೋದು. ಈ ಸದ್ಯಕ್ಕೆ ಏನು ಬೇರೆ ಏನು ಮಾಡ್ತಿಲ್ಲ. ಸೊ ಬ್ಲೈಟ್ ಇರೋದ್ರಿಂದ 4 to 5 days once spray ತೊಗೊತಾ ಇದ್ದೀನಿ. ಸೊ ಮಿಸ್ ಮಾಡಲ್ಲ ನಾನು ಸ್ಪ್ರೇನ. ಸೊ ಅದಕ್ಕೆ ಸ್ವಲ್ಪ ಬ್ಲೈಟು ಚೆನ್ನಾಗಿ ಅವಾಯ್ಡ್ ಆಗಿರುತ್ತೆ. ಮತ್ತು ಕಡ್ಡಿ ಮೇಲೆ ಇರೋದೆಲ್ಲ ಬ್ಲೈಟ್ ತೆಗ್ಸಿದ್ದೀನಿ ಸರಿ, ಇನ್ನೊಂದಷ್ಟಿದೆ ನಾನೇ ಓಡಾಡ್ಕೊಂಡು ತೆಗಿಬೇಕು, ಮಿಸ್ ಆಗಿಬಿಟ್ಟಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಈಗ ಬೇಸಲ್ ಡೋಸ್ ಸ್ವಲ್ಪ ಕೊಡಬೇಕಾದ್ರೆ ಸ್ವಲ್ಪ ಇನ್ಫಾರ್ಮೇಷನ್ನು ಕೊಟ್ಟರೆ ನಿಮಗೂ ಚೆನ್ನಾಗಿ ಕೆಲಸ ಇದಾಗುತ್ತೆ ಅಂತ ಅಂದ್ಬಿಟ್ಟು ಸೊ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಸೊ ಬೇಸಲ್ ಡೋಸ್ ಕೊಡುವಾಗ ಈಗ ಫಸ್ಟು ಏನು ಮಾಡ್ತೀವಿ ಅಂದರೆ ಗುಣಿ ತೆಗಿತೀವಿ ಅಲ್ವಾ, ಇಲ್ಲ ಟ್ರಂಚ್ ಮಾಡ್ತೀವಿ, ಇಲ್ಲ ಗುಣಿ ತೆಗಿತೀವಿ. ಗುಣಿ ತೆಗೆಯುವಾಗ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ವಿಲ್ಟಿರೋ ಗಿಡದ ಹತ್ರ ಗುಣಿ ತೆಗಿಯೋಕೆ ಆದಷ್ಟು ಹೋಗ್ಬಾರ್ದು, ಮತ್ತು ಟ್ರಂಚು ಮಾಡಿಸ್ಬಾರ್ದು. ಸೊ ನೋಡಿಸ್ತೀನಿ ಬನ್ನಿ, ಇಲ್ಲಿ ನಾನು ಮಾಡಿದ್ದೀನಿ ನೋಡಿಸ್ತೀನಿ ನೋಡಿ. ಇಲ್ಲೊಂದು ವಿಲ್ಟ್ ಗಿಡ ಇದೆ, ಇವಾಗ ಎರಡು ಗಿಡ ಅದು ಪಕ್ಕದಲ್ಲಿ ಸ್ಪ್ರೆಡ್ ಆಗಿದೆ. ಸೊ ಇಲ್ಲೇನು ಮಾಡಿದ್ದೀನಿ ಅಂತಂದರೆ, ಸೊ ಗುಣಿನೂ ಹಾಕ್ಸಿಲ್ಲ, ಮತ್ತು ಟ್ರಂಚ್ ಮಾಡಿಸೋವಾಗೂ ಅಷ್ಟೇ ಇಲ್ಲಿಗೆ ಲಾಸ್ಟ್ ಮಾಡಿಸ್ಬಿಡಿ. ಈ ಗಿಡ ಬುಡದ ಹತ್ರವರೆಗೂ, ಚೆನ್ನಾಗಿರೋ ಗಿಡದ ಬುಡದ ಹತ್ರವರೆಗೂ ಲಾಸ್ಟ್ ಮಾಡಿಸಿ ಮುಂದಕ್ಕೆ ಹೋಗಬೇಡಿ. ಯಾಕಂದರೆ ಮುಂದಕ್ಕೆ ಆ ವಿಲ್ಟ್ದು ಫಂಗಸ್ ಏನಿರುತ್ತೆ ಆ ಬೇರೆವರೆಗೂ ತಗೊಂಡಿರುತ್ತೆ. ಸೊ ಆ ಬೇರೇನಾದರೂ ಇಲ್ಲಿಂದ ತೊಗೊಂಡೋಗಿ ಬೇರೆ ಗಿಡದ ಹತ್ರ ಬಿಟ್ಟು ಅಂತಂದರೆ ಸೊ ಅಲ್ಲೂ ಫಂಗಸ್ ಸ್ಪ್ರೆಡ್ ಆಗಿ ಅದು ವಿಲ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಗುಣಿ ಹಾಕೋವಾಗ ಅಷ್ಟೇ ಇಲ್ಲಿ ಸೆಂಟ್ರಲ್ ಕರೆಕ್ಟಾಗಿ ಇದು ಮಾಡ್ತಿರ್ತೀವಿ, ಗುಣಿ ಹಾಕ್ತಿರ್ತೀವಿ. ಸೊ ಈ ಬೇರ್ದು ಕಟ್ಟಾಗಿ ಫಂಗಸ್ ಇರುತ್ತೆ ಈ ಬೇರಲ್ಲಿ, ಈ ಬೇರು ಕಟ್ಟಾಗಿ ಈ ಬೇರ್ಗೆ ಕಟ್ಟಾದಾಗ ಸೊ ಅಕಸ್ಮಾತ್ ಆ ಫಂಗಸ್ ಏನಾದರೂ ಇದಕ್ಕೆ ಟಚ್ ಆಯಿತು ಅಂದರೆ ಸೊ ಈ ಗಿಡನೂ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ. ಮತ್ತು ಗುಣಿ ಹಾಕ್ತಿರೋ ಇಲ್ಲ ಟ್ರಂಚ್ ಮಾಡ್ತಿರೋ ಗೊತ್ತಿಲ್ಲ. ಸೊ ಗುಣಿ ಹಾಕಿ ಟ್ರಂಚ್ ಮಾಡಿದ್ದಾದಮೇಲೆ 5 ಡೇಸು ಚೆನ್ನಾಗಿ ಬಿಸಿಲು ಬೀಳಕ್ಕೆ ಬಿಡಿ ಸೆಂಟ್ರಲ್ಲಿ ಗುಣಿನ. ಯಾಕಂದರೆ ಸೋಲರೈಸೇಷನ್ ಆಗಬೇಕು, ಸನ್ ಸೋಲರೈಸೇಷನ್. ಯಾಕಂದರೆ ಬ್ಯಾಡ್ದಿದ್ದು ವೈರಸ್ಸು, ಬ್ಯಾಕ್ಟೀರಿಯಾ, ಫಂಗಸ್ಸು ಏನಾದರೂ ಇತ್ತು ಅಂತಂದರೆ ಸನ್ ಸೋಲರೈಸೇಷನ್ಗಿಂತ ಚೆನ್ನಾಗಿ ಕೆಲಸ ಮಾಡೋದು ಯಾವುದೂ ಇಲ್ಲ. ಸೊ ಅದಕ್ಕೆ ಸನ್ ಸೋಲರೈಸೇಷನಲ್ಲಿ ಅರ್ಧ ಬ್ಯಾಕ್ಟೀರಿಯಾ ವೈರಸ್ ಎಲ್ಲ ಕ್ಲೀನಾಗಿ ಹಾಳಾಗುತ್ತೆ. ಸೊ ಅದಕ್ಕೆ ಹೇಳೋದು 5 ಡೇಸ್ ಏನು ಗೊಬ್ಬರ ಕೊಡದೆ ಆರಾಮಾಗಿ ಬಿಟ್ಬಿಡಿ. ನೆಕ್ಸ್ಟ್ ಅದಾದಮೇಲೆ 5 ಡೇಸ್ ಆದಮೇಲೆ ಗೊಬ್ಬರ ಹಾಕಿ. ಗೊಬ್ಬರ ಹಾಕ್ಬಿಟ್ಟು ಆದಷ್ಟು ಮಾಗಿರೋ ಅಂಥ ಗೊಬ್ಬರ ಹಾಕ್ರಿ. ಅಂತಂದರೆ ಸ್ವಲ್ಪ ಧೂಳಾಗಿರಬೇಕು ಗೊಬ್ಬರ. ಸೊ ಆ ಥರದ್ದು ಹಾಕಬೇಕು. ಮತ್ತು ಸಗಣಿ ಹಾಕಿದ್ರೆ ಏನು ಪ್ರಾಬ್ಲಮ್ ಅಂತಂದರೆ ಈಗ ಸಿಗಲ್ಲ ಅದು, ಒಂದು ಆಲ್ಮೋಸ್ಟ್ 4 to 5 months ಮೇಲೆ ಅದು ಸಿಗೋದು. ಸೊ ನಿಮಗೆ ಬೇಕಾಗಿರೋದು ಗೊಬ್ಬರ ಸಿಗಬೇಕಾಗಿರೋದು ಈಗ, ಯಾಕಂದರೆ ನಿಮ್ಗೆ ಸ್ಟೋರೇಜ್ ಆಗಬೇಕಾಗಿರೋದು ಈಗ. ಸೊ ಅದಕ್ಕೆ ಅಕಸ್ಮಾತ್ ನಿಮ್ಗೆ ಗೊಬ್ಬರ ಅಸ್ತಿ ಒಣಗೊಬ್ಬರ ಸಿಗಲ್ಲ, ಅಂದರೆ ಡ್ರೈ ಗೊಬ್ಬರ ಸಿಗಲ್ಲ ಅಂತಂದಾಗ ನೀವೇನು ಮಾಡ್ತೀರಾ ಅಂತಂದರೆ, ಅಕಸ್ಮಾತ್ ಒಂದು 6 ಮಂತ್ಸ್ ಮುಂಚೆ ಈಗ ಫ್ರೂಟ್ ಸ್ಟೇಜ್ಗೆ ಹೋಗ್ತೀವಲ್ಲ, ಆ ಫ್ಲವರಿಂಗ್ ಸ್ಟೇಜ್ಗೆ, ಸೊ ಆ ಟೈಮಲ್ಲೇ ಏನು ಮಾಡ್ತೀರಾ ಅಂತಂದರೆ ಹಸಿ ಗೊಬ್ಬರ ಹೊಡಿಸ್ಕೊಂಬಿಟ್ಟು ಅದು ಚೆನ್ನಾಗಿ ಇದು ಸೂಪರ್ ಎಲ್ಲ ಚೆಲ್ಬಿಟ್ಟು ಮಿಕ್ಸ್ ಮಾಡಿಸ್ಬಿಡಿ ಚೆನ್ನಾಗಿ. ಸೊ ಅವಾಗ ಏನಾಗುತ್ತೆ, ಅದು ಚೆನ್ನಾಗಿ ಧೂಳಾಗುತ್ತೆ. ಜೊತೆಗೆ ಮಣ್ಣು ಮಿಕ್ಸ್ ಮಾಡಿಸಿದ್ರು ಒಳ್ಳೇದೇ, ಇಲ್ಲ ಮಣ್ಣು ಮೇಲೆ ಹಾಕ್ಸ್ಬಿಡಿ ಸಾಕು, ಇನ್ನೇನು ಜಾಸ್ತಿ ಏನು ಮಾಡೋಷ್ಟು ಹೋಗ್ಬೇಡಿ. ಸೊ ಮಣ್ಣು ಮೇಲೆ ಹಾಕ್ಸಿ ಅಟ್ಲೀಸ್ಟು, ಯಾಕಂದರೆ ಒಳಗಡೆ ಚೆನ್ನಾಗಿ ಕುಲ್ಕೊಳ್ಳೋಕ್ಕೆ ಚೆನ್ನಾಗಿ ಇದಾಗುತ್ತೆ, ಅದಕ್ಕೋಸ್ಕರ. ಈಗ ನೆಕ್ಸ್ಟು ಗೊಬ್ಬರ ಹಾಕಿ 5 ಡೇಸು, ಅಂದರೆ ಗುಣಿ ಹಾಕಿದ್ದಾದ್ಮೇಲೆ 5 ಡೇಸು ಗ್ಯಾಪು, ಮತ್ತು ಗೊಬ್ಬರ ಹಾಕಿ ಒಂದು 3 ಡೇಸ್ ಇಲ್ಲ 5 ಡೇಸ್ ಅದನ್ನು ಗ್ಯಾಪ್ ಬಿಡಬೇಕು. ಯಾಕಂದರೆ ಗೊಬ್ಬರನೂ ಚೆನ್ನಾಗಿ ಬಿಸಿಗೆ ಇದಾಗುತ್ತೆ, ಕುಲ್ಲುತ್ತೆ. ಸೊ ಅದಕ್ಕೋಸ್ಕರ ಗೊಬ್ಬರನೂ ಒಂದು ಸ್ವಲ್ಪ ಚೆನ್ನಾಗಿ ಒಣಗಿಸಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡ್ತೀರಾ ಅಂತಂದರೆ DAP ಹಿಂಡಿ, ಈಗ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನನ್ನ ಹಾಕ್ತೀರೇನೋ, ಪಾಲಿಸಲ್ಫೇಟ್ ಹಾಕ್ತೀರಾ, ಏನೋ ಹಾಕ್ತೀರೋ, ಸೊ ಅದನ್ನೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ಹಂಗೆ ಕ್ಲೀನಾಗಿ ಕ್ಲೋಸ್ ಮಾಡಿಬಿಡ್ಬೇಕಷ್ಟೇ ಮಣ್ಣನ್ನು. ಯಾಕಂದರೆ DAP ಮತ್ತು ಇದು ಪಾಲಿಸಲ್ಫೇಟ್ ಇದೆಲ್ಲ ಇರುತ್ತಲ್ಲ, ಸೊ ಅದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರುತ್ತೆ. ಅದರಲ್ಲೇ ಈಗ ಮೇಯ್ನ್ ಇರೋದು nitrogen, potash, phosphorus, calcium, boron, ಈ ಪಾಲಿಸಲ್ಫೇಟಲ್ಲಿ ಏನೇನಿರುತ್ತೋ ಮೈಕ್ರೋನ್ಯೂಟ್ರಿಯೆಂಟ್ಸು ಅವೆಲ್ಲ ಆವಿ ಆಗದೆ ಕ್ಲೀನಾಗಿ ನೋಡ್ಕೊಬೇಕು ಅಂತಂದಾಗ ಏನು ಮಾಡಬೇಕು ಅಂತಂದರೆ ಅದೇ ಕ್ಲೀನಾಗಿ ಮಣ್ಣು ಕ್ಲೀನಾಗಿ ಕ್ಲೋಸ್ ಮಾಡಿಬಿಟ್ಟು ಮುಚ್ಚಿಬಿಡ್ಬೇಕಷ್ಟೆ. ಗ್ಯಾಪ್ ಕೊಡೋಂಗಿಲ್ಲ ಗೊಬ್ಬರಗೆ ಮತ್ತು ಇದಕ್ಕೆ ಗುಣಿ ಹಾಕೋದಕ್ಕೆ ಮಾತ್ರ ಗ್ಯಾಪು, ಈಗ ಗ್ಯಾಪ್ ಕೊಡೋ ಥರ ಇಲ್ಲ, ಹಾಗೆ ಕ್ಲೀನಾಗಿ ಮುಚ್ಕೊಂಬಿಡ್ಬೇಕು. ಮತ್ತು ಇವತ್ತು ಹಾಕ್ಬಿಟ್ಟು ಅಕಸ್ಮಾತ್ ಮಿಕ್ಕೋಗುತ್ತೆ ಅನ್ನೋ ಈ ಥರ ಇದ್ದರೆ ಸೊ ಮಿಕ್ಸಾಗಿ ಹೋಗಬೇಡಿ. ಅಕಸ್ಮಾತ್ ನೆಕ್ಸ್ಟ್ ಡೇ ಹಾಕ್ಕೊಳ್ಳಿ ಬೇಕಾದರೆ ಗೊಬ್ಬರನ. ಸೊ ಇದು DAP ಪಾಲಿಸಲ್ಫೇಟು ಎಲ್ಲ ಹಿಂಡಿನ ಎಲ್ಲ ಸೊ ಎಷ್ಟು ಇವತ್ತು ಮುಚ್ಚೋಕ್ಕಾಗುತ್ತೋ ಅಷ್ಟಕ್ಕೆ ಮಾತ್ರ ಹಾಕ್ಸ್ಬಿಟ್ಟು ಮುಚ್ಚಿಸ್ಬಿಡಿ. ಮತ್ತು ಈಗ ಅಕಸ್ಮಾತ್ ಇವತ್ತು ನಿಂತೋಯ್ತು ನಾಳೆ ಹಾಕ್ಕೋತೀವಿ ಅಂತಂದರೆ ಅದರಲ್ಲಿರೋದು ಆಲ್ಮೋಸ್ಟು ಒಂದು ಸ್ವಲ್ಪ ಒಂದು 20% 30% ಇದು ಎವಾಪರೇಟ್ ಆಯಿತು ಅಂತಂದ್ರೂ ಅಟ್ಮಾಸ್ಫಿಯರ್ಗೆ, ಸೊ ನಿಮ್ಗಲ್ಲಿ ಸ್ಟೋರೇಜ್ ಸಿಗೋದಕ್ಕೆ ಸ್ವಲ್ಪ ಪೊಟ್ಯಾಶು ಫಾಸ್ಫರಸ್ ಎಲ್ಲ ಕಡಿಮೆ ಆಗುತ್ತೆ ಗಿಡಕ್ಕೆ. ಸೊ ಫ್ಲವರಿಂಗು ಸ್ವಲ್ಪ ಆವಾಗಲೇ ಫುಡ್ಡು ಕರೆಕ್ಟಾಗಿ ಸ್ಟೋರೇಜ್ ಆಗೋಲ್ಲ, ಫ್ಲವರಿಂಗ್ ಪ್ರಾಬ್ಲಮ್ ಆಗೋದು. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗೋದು ಆವಾಗಲೇ. ಸೊ ಇದೇ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೇಸಲ್ ಡೋಸ್ ಏನೇನು ಕೊಟ್ಟಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋಲಿ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. So thanks for watching the video.